ತುಂಬ ದೊಡ್ಡ ಡಾರ್ಕು ಅಟ್ಯಾಕ್ ಮಾಡೋದಕ್ಕೆ ಬಂತು ನನಗೆ. ನಾನೇನೋ ಪೂಜೆ ಮಾಡಿ ಹಿಂಗೆ ಬರ್ತಾ ಇದ್ದೀನಿ, ಅಟ್ಯಾಕ್ ಮಾಡೋದಕ್ಕೆ ತುಂಬ ದೊಡ್ಡ ಡಾರ್ಕ್ ಅದು. ನೀವು ಇಮ್ಯಾಜಿನ್ ಮಾಡೋಕೆ ಒಂಥರ ಕಾರ್ಕೋಟಕ ವಿಷ ಹಾಕುವಂಥ ದೊಡ್ಡ ಡಾರ್ಕ್ ಅದು.
ಹಾಂ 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 ಹ್ಞೂ.
ಅದು ನಾನು ಎಷ್ಟೇ ಪ್ರಯತ್ನ ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಹೊಡೆದಾಕಕ್ಕಾಗ್ತಾ ಇಲ್ಲ. ಅದು ದೊಡ್ಡದಾಗ್ತಾನೆ ಇದೆ, ತುಂಬ ದೊಡ್ಡದಾಕಿ ನುಂಗ್ತಾ ಇದೆ. ನಾಂದೇ ಇನ್ನು ಆ ಕ್ಷಣದಲ್ಲಿ ಅನಿಸಿದ್ದೇನೆಂದರೆ, kalabhairava ಅಂತ ಇವನು ಆಟ ಆಡ್ತಾ ಇದ್ದಾನೆ, ಕಾಲನೇ ಮುಗಿಸೋಗ್ತಾ ಇದೆ ಅಷ್ಟು ದೊಡ್ಡ. ಯಾಕಂದ್ರೆ kalabhairava ಅಲ್ಲಿ ನಾನು ತರ್ತಾ ಇರೋ ಜಾಗ ಯಾವ್ದು ಗೊತ್ತಾ? ಕೊಳ್ಳೆಗಾಲ, ಅದು ಮಾಂತ್ರಿಕರ ನಾಡದು.
ಹಾಂ, ಅಲ್ಲಿ ಹಾಂ ಹಾಂ
ಸೊ ಅಲ್ಲಿ ಎಷ್ಟು ಜನರಿಗೆ ಇರಿಟೇಟ್ ಆಗುತ್ತೆ, ಏನೇನಾಗುತ್ತೆ, ಸುಮ್ಮನೆ ಸಾಮಾನ್ಯ ಜನರ ಜೊತೆ ಅಂಡರ್ ವರ್ಲ್ಡಲ್ಲಿ ಹೋಗ್ಬಿಟ್ಟು ನಾನು ಮಾಡ್ತಾ ಇರೋದು. ನಾನು ಪಲ್ಲವಿಗೆ ಹೇಳಿದೆ, ನನ್ಗೆ ಏನು ಬೇಕಾದ್ರೂ ಆದರೂ ಆಗಲಿ ಬಿಡು, ಇಂಥ ಒಂದು ಅಟೆಂಪ್ಟ್ ಮಾಡಿ ಹೋದ ಅಂತ ಆಗುತ್ತೆ. ಅವಳು ಮೆಂಟಲಿ ಎಲ್ಲ ಪ್ರಿಪೇರ್ ಮಾಡಿಸಿದ್ದೆ ನಾನು. ಸೊ ಅದು ಫುಲ್ಲು ಸಡನ್ ಅಟ್ಯಾಕ್, ಅದು ಗೊತ್ತಾಗಿಲ್ಲ, ಅಟ್ಯಾಕ್ ಆಗ್ತಾ ಇದೆ, ಒದ್ದಾಡ್ತಾ ಇದ್ದೀನಿ ನಾನು. ನನ್ಗೆ ಗೊತ್ತಿರೋ ವಿದ್ಯೆ ಎಲ್ಲ ಹೋಲ್ಡ್ ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ. ಇನ್ನು ಆಗಲಿಲ್ಲ, ಆಯಿತು ಭಗವಂತ ನಿಂಗೆ ಬಿಟ್ಟಿದ್ದಂತ ಹಿಂಗೆ ಬಿಟ್ಟ ತಕ್ಷಣನೇ ಶಿವ ಬಂದು ರಪ್ ಅಂತ ಹೊಡೆದು ಬರ್ನ್ ಮಾಡಿ ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡಿದ ತಕ್ಷಣ ನಾನು ಏನಾಗ್ತಾ ಇದೆ ಏನಾಗ್ತಾ ಇದೆ ಇದು ಅಂತ ಆಶೀರ್ವಾದ ಮಾಡಿ. ಅಲ್ಲೂ ಅವತ್ತು ಅದ್ಭುತವಾದ ಅನುಭವ ಆಯಿತು ಅವತ್ತು ಅದರಲ್ಲೇ ಆಯ್ತಲ್ವ?
ಹಾಂ
ಹಾಂ. ಸೊ ರಪ್ಪಂತ ಮಾಡಿ ನನ್ನ ಕಾಪಾಡಿ,
ಹಾಂ.
ನನಗೆ ನಾನು ಹಿಂಗೆ ನೋಡ್ತಾ ಇದ್ದೀನಿ ಹಿಂಗೆ ವಿಸ್ಮಯಭೂತ ಏನಾಯಿತು ಅಂತ ಅನ್ನೋದು ಕಾಪಾಡ್ಬ ನನಗೆ ಹೆಂಗೆ ಹೇಳೋದು ಇದು the moment. But ನಮ್ಗೆ ಕೊಂಕು ಬುದ್ಧಿ ಇದೆ, ಕೆಟ್ಟ ಬುದ್ಧಿ ಇದೆ. ಅಯ್ಯೋ ಇದು ಇದು ನನ್ನ ಮನಸ್ಸಿನ ಕಲ್ಪನೆ ಇರ್ಬೋದು, ಇದು ಕಲ್ಪನೆ ಇರ್ಬೋದು, ಅಯ್ಯೋ ಭಗವಂತ ಬೇಜಾರು ಮಾಡ್ಕೋಬೇಡ, ಚೆಕ್ ಪಾಯಿಂಟ್ ಚೆಕ್ ಲಿಸ್ಟು ನಂಗೆ ಏನಾರು ಒಂದು ಇದು ಮಾಡು ಅಂತ. Magically he gives me a ಡಮರು. ಆ ಡಮರು ಸಿಕ್ಕ ತಕ್ಷಣನೇ ನಿಂಗೆ ಅಫಿಷಿಯಲಿ ಬರುತ್ತೆ ಅನ್ನೋದು ಒಂದು ಬಂತು.
ಹ್ಮ್.
ಇದು ನಾನು ಪಲ್ಲವಿಗೆ ಹಿಂಗಾಯ್ತು ಹಿಂಗಾಯ್ತು ಅಂದರೆ ಅವಳು ಹ್ಯಾ ಅವಳಿಗೊಂದು ಕಾಮನ್ ಏನೋ ಅನುಭವಿಸಿದಾಳೆ, ಅವ್ಳಿಗೆ ಇರುತ್ತೆ ಬಿಡು ಅನ್ನೋ ಲೆಕ್ಕಕ್ಕೆ. But she also felt there was little strange, some attacks ಅದೆಲ್ಲ ಆಗ್ತಾನೆ ಇದೆ ಆಗ್ತಾನೆ ಆಗ್ತಾನೆ ಇದೆ.
ಇದೆ
ಸೊ ಆವಾಗ ಏನು ಅದ್ಭುತ ಅಂತಂದ್ಲು, ಎಲ್ಲ ಆಯಿತು. ನಾನಂದೆ, ನಾನು ಈ ಆಗಿರೋ ನನಗೆ ಯಾವಾಗಲೂ ಅದೊಂದು ಚೆಕ್ ಪಾಯಿಂಟ್ ಇಡ್ತೀನಿ ನಾನು. ಅದು ಇನ್ನು ಅದಾದಮೇಲೆ ಇನ್ನು ಇಡ್ತಾ ಇಲ್ಲ, ಮುಗಿದೋಯ್ತು ಪ ಫೈನಲ್. ಯಾಕಂದ್ರೆ ನಮ್ಗೊಂದು ನಮಗೆ ಶಿವನ ದರ್ಶನ ಸಿಗುತ್ತಾ ಅನ್ನೋ ಥರದ್ದು ಆಗಿದೆ, ಹನುಮಾನ್ಜಿ ದರ್ಶನ ಆಗಿದೆ, ಎಲ್ಲ ಆಗಿದೆ, ಗಣೇಶಿ ದರ್ಶನ ಆಗಿದೆ.
ಆಗಿದೆ, ಇದೆಲ್ಲ ಆಗಿದೆ, ಹಾಗೆ ಹಾಂ, ಅದನ್ನೇ ಹೇಳ್ತಾ ಇದ್ದೆ.
ನಾವು ಏನೋ ಅದನ್ನು ಕಲ್ಪನೆ ನಮಗೆ ಅಭಿವೃದ್ಧಿ ಅಂತ ಅಂದ್ಕೊಂಡ್ರೆ ಎಸ್ ಸರಿ, ಬಟ್ ಶಿವ ಸಿಗೋದು ಅಂತ ಅನ್ನೋದು it's ಡಾರ್ಕು ನಂದೇ ಇಮ್ಯಾಜಿನೇಷನ್ ಇರ್ಬೋದು, ಶಿವಂದೇ ಇರ್ಬೋದು, ಇದು ನನಗೆ ಮಾತ್ರ ಗೊತ್ತು.
ಹಾಂ
ಡಮರು ಕೊಟ್ಟಿದ್ದಾನೆ ನನಗೆ, ಫಿಸಿಕಲ್ ಆಗಿ ಡಮರು ಬಂದರೆ ನಾನು ಇದು ಎಂಟೈರ್ ಇವೆಂಟ ನಂಬ್ತೀನಿ ಅಂತ.
ಹಾಂ.
ಓ.
ಕಟ್ ಮಾಡಿದ್ರೆ ನೆಕ್ಸ್ಟ್ ಅವತ್ತಿನ ದಿವಸನ ಏನೋ ಇವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಏನೋ ಒಂದು ಇದಾಯಿತು, ಹೋದ್ವಿ, ಅದು ಏನೋ ಆಯಿತು, ನಮಗೆ ಡಮರು ಬಂತು ಅಂತ. ತುಂಬ ಕೇರ್ಫುಲ್ಲಾಗಿ ತೆಗೆದಿಟ್ಟಿದ್ದೀನಿ ಅದನ್ನು. ಆ ಡಮರು ಹಿಡ್ಕೊಂಡು ನಾನು ಒಂದು ಮಂತ್ರ ಹೇಳಿ ಮಾರಿಸಿದ್ರೆ ಡಾರ್ಕ್ ಎಲ್ಲ ಕಿತ್ಕೊಂಡು ಹೋಗುತ್ತೆ, ಡಾರ್ಕ್ ಎಲ್ಲ ಕಿತ್ಕೊಂಡು ಹೋಗುತ್ತೆ.
ಹ್ಮ್. ಹ್ಮ್.
ಸೊ ಹೆಂಗೆ ಅಕ್ಷಯ ಪಾತ್ರೆ ಕೊಡ್ತಾರೆ ಹಂಗೆ ಆ ಡಮರು ಕೊಟ್ಟಿದ್ದಾರೆ. ಸೊ ಅದನ್ನು ಭಾಳ ಸೀಕ್ರೆಟಾಗಿ ತೆಗೆದಿಟ್ಟಿದ್ದೀವಿ. ಇವರು ಹೇಳಿದ್ಮೇಲೆ ಆಮೇಲೆ ರಿವೀಲ್ ಮಾಡಿದ್ದಲ್ಲ ನಿಮಗೆ, ನೀವು ಅದಕ್ಕಿಂತ ಮುಂಚೆ ರಿವೀಲ್ ಮಾಡಿ, ಇಲ್ಲಾಂದರೆ ಹೋಗಿ ತೊಗೊಂಡು ಬಂದು ಕೊಟ್ಬಿಡ್ತಾರೆ. ಸೊ ಗೊತ್ತಿರಲಿಲ್ಲ ಅವ್ರಿಗೆ, ಆ ಲೆವೆಲಲ್ಲಿ ಸಿಕ್ತು. ಅದಿದೆ ನಮ್ಮನ್ನು ಕಾಪಾಡೋದಕ್ಕೆ. ಯಾರಾದರೂ ತುಂಬ ಕಷ್ಟ ಆದರೆ ನಾವು ಡಬ್ರು ಈಗ ಇದೇನೆ ಸ್ವಲ್ಪ ದಿವಸ ಹಿಂದೆ ಸಿಕ್ಕಿದ್ರೆ ಮೇಲೆ ಅವ್ರನ್ನ ಕಳಿಸ್ಬಿಡ್ಬೋದಾಗಿ. ಇವರೆಲ್ಲ ಹಿಡಿದಿಟ್ಕೊಂಡಿದ್ದೆ, ಕಾಲನ್ನು ಕರೆದ್ಬಿಟ್ಟು ಕಾಲು ಭೈರವನ್ನ ಕರೆದ್ರೆ ಕರ್ಕೊಂಬಂದು ಈಸಿಯಾಗಿ ರಿಲೀಸ್ ಮಾಡ್ತಾರೆ. ಸೊ ಹಾಗೆ ಅಲ್ಲೂ ಪ್ರಯೋಗ ಒಂದು ಸರಿ ಪ್ರಯೋಗ ಮಾಡಿ ನೋಡಿದೆ, ಅದು ವರ್ಕ್ ಆಯ್ತು. ಹಿಂದಿನ ಜಮೀನು ತುಂಬ ಕಾಟ ಕೊಡ್ತಾ ಇದ್ದ. ಸೊ ಡಮರು ಆಗ್ಬಿಟ್ಟು ಅವ್ನು ಒಳ್ಳೇದಾಗಲಿ ಅಂತ, ಹಾಳಾಗೋದು ಬೇಡ, ಒಳ್ಳೇದಾಗಲಿ ಅಂತ ಆಯ್ತು. ಅವ್ನಿಗೆ ಒಳ್ಳೇದಾಯಿತು. ಅವ್ನು ಒಳ್ಳೇದಾಗಿದ್ದ ಖುಷಿಗೆ ಅವ್ನು ಚೆನ್ನಾಗಾಗ್ಬಿಟ್ಟ. ಅವ್ನ ಕ್ರಾಪ್ ಎಲ್ಲ ಬಂದು ಚೆನ್ನಾಗಾಗ್ಬಿಟ್ಟ. ಸರಿ, ಒಳ್ಳೇದಾಯ್ತು. ಹಾಗೆ ಈ ಥರ.